Hello friends, welcome back to my channel. ನಾನು ಅಂಜಲಿ. ನಾನು ಬಜ್ಜಿ ಮಾಡ್ಕೋತಾ ಇದ್ದೀನಿ ನೋಡಿ. ಮೂರು ಥರ ಬಜ್ಜಿ ಮಾಡ್ತಾಯಿದ್ದೀನಿ. ಒಂದು ಕಟ್ ಬಜ್ಜಿ, ಮಿರ್ಚಿ ಬಜ್ಜಿ ಮತ್ತು ಎಗ್ ಬಜ್ಜಿ ಮತ್ತು ಪುದೀನ ಚಟ್ನಿ ಮಾಡ್ಕೊಂಡಿದ್ದೀನಿ. ಇದು ಇಷ್ಟೆಲ್ಲ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಇನ್ನೊಂದು ಹೇಳಬೇಕು, ಇವತ್ತು ನನಗೆ ಏಳ್ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. Thank you, thank you so much. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಅಷ್ಟೆಲ್ಲ ಮುಂದೆ ಹೋಗೋಕ್ಕೆ ಸಾಧ್ಯನೇ ಇರಲ್ಲ. ನಿಮ್ಮ ಪ್ರೀತಿಯಿಂದನೇ, ನಿಮ್ಮ ಸಪೋರ್ಟ್ಲಿಂದನೇ ಇಷ್ಟು ಮುಂದೆ ಇಷ್ಟು ಬೇಗ ನಾನು ಏಳ್ನೂರು ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿದ್ದು. Thank you all of you, thank you so much. ತುಂಬು ಹೃದಯದ ಧನ್ಯವಾದಗಳು ಎಲ್ರಿಗೂ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಒಂದು ಕೇನು ಬೇಗ ಆಗುತ್ತೆ ಅಂದ್ಕೊಂಡಿದ್ದೀನಿ, ಒಂದು ಕೇನು ಬೇಗ ಮುಗಿಸ್ತೀನಿ. ನಿಮ್ಮ ಸಪೋರ್ಟ್ ಇದ್ದರೆ, ಇಷ್ಟು ಸಪೋರ್ಟ್ ಇದ್ದರೆ ತುಂಬ ಬೇಗನೆ ಮಾಡ್ತೀನಿ. Thank you, thank you so much friends. ಎಲ್ರಿಗೂ thank you so much. ಎಷ್ಟು thank you ಹೇಳಿದ್ರೂ ಸಾಕಾಗಲ್ಲ. Thank you, thank you. ಮತ್ತು ನೋಡಿ, ನಾನು ಕಲ್ಡಿ ಹಿಟ್ಟು ತೊಗೊಂಡಿದ್ದೆ, ಒಂದು ಪಾವು ಕೆ ಜಿ ಕಲ್ಡಿ ಹಿಟ್ಟು ತೊಗೊಂಡಿದ್ದೆ. ಅದಕ್ಕೆ ಅಜ್ವನ್ ತಿಕ್ ಹಾಕಿದ್ದೀನಿ ಒಂದು ಸ್ಪೂನು ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಸ್ವಲ್ಪ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇವಾಗ ನೋಡಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಲು ಬಿಡ್ತೀನಿ ಫ್ರೆಂಡ್ಸ್. ಇವಾಗ ಇಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಮೆಣಸಿನ್ಕಾಯಿ ತೊಗೊಂಡು ನಾನು ಇವಾಗ ಎಣ್ಣೆ ಕಾಯಲು ಇಟ್ಟಿದ್ದೆ ನೋಡಿ ಫ್ರೆಂಡ್ಸ್. ಈಗ ಎಣ್ಣೆ ಕಾಯಲು ಇಟ್ಟಿದ್ದೆ, ಎಣ್ಣೆ ಗರಂ ಆಗಿದೆ. ಇವಾಗ ಒಂದೊಂದೇ ಬಜ್ಜಿ ಬಿಟ್ಕೊಳ್ಳೋಣ ನೋಡಿ. ತುಂಬ thanks you friends, ಇಷ್ಟು ಬೇಗ ನಾನು ಮುಗಿಸ್ತೀನಿ ಅಂದ್ಕೊಂಡಿರಲಿಲ್ಲ. ನಿಮ್ಮ ಸಪೋರ್ಟಿಂದ ಇಷ್ಟು ಬೇಗ ಮುಗಿಸಿದ್ದೀನಿ ನಾನು. ಏಳ್ನೂರು ಕಂಪ್ಲೀಟ್ ಆಗಿದೆ ನಂದು. ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ, ನನಗೆ ಹೆಲ್ಪ್ ಮಾಡಿದ್ದೀರೋ ಎಲ್ರಿಗೂ thank you, thank you so much. ಬೇಗನೆ ಒಂದು ಕೇನು ಮುಗಿಯುತ್ತೆ ಅಂದ್ಕೊಂಡಿದ್ದೀನಿ ನಾನು. ಸ್ವೀಟ್ ಮಾಡೋದಿತ್ತು, ಆದರೆ ಸ್ವೀಟ್ ಇಲ್ಲ, ಇವತ್ತು ಬಜ್ಜಿ ಹಾಕ್ಕೊಳ್ಳೋಣ ಅಂತ ಬಜ್ಜಿ ಹಾಕ್ತಾಯಿದ್ದೀನಿ ನಾನು. ಐದುನೂರು ಕಂಪ್ಲೀಟ್ ಆದಮೇಲೆ ಮಾಡಬೇಕಿತ್ತು, ಐದುನೂರು ಕಂಪ್ಲೀಟ್ ಮಾಡಿದ್ಮೇಲೆ ಆಗಲಿಲ್ಲ ಫ್ರೆಂಡ್ಸ್, ನನಗೆ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ, ಏಳ್ನೂರು ಕಂಪ್ಲೀಟ್ ಆಗಿದೆ ನಂದು ಇವತ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ತುಂಬ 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 thank you so much ಎಲ್ರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನಮ್ಮನ್ನು. ಮತ್ತು ನೋಡಿ ನೋಡಿ ನಾನು ಎಲ್ಲವನ್ನು ಕರ್ಕೊಂಡೆ, ಲೋ ಫ್ಲೇಮಲ್ಲಿ ಇಟ್ಟು ಎಲ್ಲ ಕರಗಿಸ್ಕೊಂಡೆ. ಇವಾಗ ನೋಡಿ ನಾಲ್ಕು ಅಂಡಿ ತೊಗೊಂಡಿದ್ದೀನಿ ನಾನು, ಸಾರಿ ಎಗ್ ತೊಗೊಂಡಿದ್ದೀನಿ ನೋಡಿ. ಎಗ್ ನಾಲ್ಕು ಎಗ್ ತೊಗೊಂಡು ಇವಾಗ ಈ ಥರ ಎಣ್ಣೆಯಲ್ಲಿ ಎದ್ಬಿಟ್ಟು ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ನಾನು ನಾಲ್ಕೇ ತೊಗೊಂಡಿದ್ದೀನಿ. ನಮ್ಮ ಮನೇಲಿ ನಮ್ಮ ಮಗ ಮತ್ತು ನಮ್ಮ ಹಸ್ಬೆಂಡ್ ತಿಂತಾರೆ, ಬೇರೆ ಯಾರೂ ತಿನ್ನಲ್ಲ, ನಾನು ತಿನ್ನಲ್ಲ, ನಮ್ಮ ಅತ್ತೆ ತಿನ್ನಲ್ಲ, ಅದಕ್ಕೆ ನಾಲ್ಕೇ ತೊಗೊಂಡಿದ್ದೀನಿ. ಇದನ್ನು ತುಂಬ ಚೆನ್ನಾಗಾಗುತ್ತೆ. ನಾನು ಮಾಡ್ತಾ ಇರ್ತೀನಲ್ಲ, ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ ಒಂದು ಸರಿ ಈ ಥರನೂ ಟ್ರೈ ಮಾಡಿ ನೋಡಿ. ನಾನು ಎಗ್ ಕುದಿಸ್ಕೊಂಡು ಸಿಪ್ಪೆ ಎಲ್ಲ ತೆಕ್ಕೊಂಡು ಇಟ್ಕೊಂಡಿದ್ದೆ. ತೆಕ್ಕೊಂಡು ಇವಾಗ ನೋಡಿ ಹಾಕ್ತಾಯಿದ್ದೀನಿ.
ತುಂಬ ಚೆನ್ನಾಗಿರುತ್ತೆ. ಈ ಥರನೂ ಒಂದು ಸರಿ ಟ್ರೈ ಮಾಡಿ ನೋಡಿ. ಎಗ್ ಬಜ್ಜಿನೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ನಾನು ನಾಲ್ಕೇ ಹಾಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ನೋಡಿ ತಿಂತಾರೆ, ಎಷ್ಟು ತಿಂತಾರೆ ಅಂತ ನೋಡಿ ಹಾಕ್ಕೊಳ್ಳಿ. ಯಾಕಂದರೆ ನನ್ನ ಮನೇಲಿ ಸಾಕು ಎರಡು, ಇಬ್ಬರೇ ಇದ್ದಾರಲ್ಲ. ನನ್ನ ಮಗ ಒಂದು ತಿಂತಾನೆ, ಇಲ್ಲಾಂದರೆ ಎರಡು ತಿಂತಾನೆ, ನನ್ನ ಮ ಹಸ್ಬೆಂಡ್ ಎರಡು ತಿಂತಾರೆ, ಸಾಕು ನಾಲ್ಕಂತ ನಾಲ್ಕು ಹಾಕೋತಾ ಇದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ. ಈ ಥರನೂ ಒಂದು ಸರಿ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತೆ ಅನ್ಕೋತೀನಿ ನನ್ನ ವಿಡಿಯೋ. ನಿಮ್ಮ ಕಮೆಂಟ್ಸ್ ಮಾಡಿ ಹೇಳಿ, ಹೇಗೆ ಕಮೆಂಟ್ಸ್ ಮಾಡಿ ಹೇಳಿ ಫ್ರೆಂಡ್ಸ್, ಹೇಗೆ ಮಾಡ್ತೀನಿ ನಾನು ವಿಡಿಯೋ ಅಂತ, ಮತ್ತು ಹೇಗೆ ಯಾವುದು ರೆಸಿಪಿ ಮಾಡಬೇಕಂತನೂ ಹೇಳಿ, ನಾನು ಮಾಡ್ಕೊ ಮಾಡಿ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಇವಾಗ ನೋಡಿ ಎಲ್ಲ ರೆಡಿ ಆಯಿತು. ಇವಾಗ ನೋಡಿ ಬಜ್ಜಿ, ಇಷ್ಟು ಬಜ್ಜಿ, ಮಿರ್ಚಿ ಬಜ್ಜಿ ನಾನು ಮಾಡ್ಕೊಂಡಿದ್ದೀನಿ. ಮತ್ತು ಎಗ್ ಬಜ್ಜಿನೂ ಇಸ್ ಮೂರು ನಾಲ್ಕು ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ರೆಡಿಯಾಗಿದೆ. ಇವಾಗ ಕಟ್ ಬಜ್ಜಿ ಹೇಗೆ ಮಾಡೋದೆಂದು ನೋಡೋಣ ಬನ್ನಿ. ತುಂಬ ಈಸಿ ಫ್ರೆಂಡ್ಸ್. ನೋಡಿ ಇವಾಗ ನಾನು ಕಟ್ ಬಜ್ಜಿ ಅಂದರೆ ಈ ಬಜ್ಜಿ ಮಾಡ್ಕೊಂಡಿದ್ದೀವಲ್ಲ, ಇದು ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ನಾನು ತೋರಿಸ್ತೀನಿ ನೋಡಿ, ಈ ಥರನೂ ಕಟ್ ಮಾಡ್ಕೋಬೋದು. ನಾನು ತೋರಿಸ್ತಾ ಇದ್ದೀನಿ, ಈ ಥರ ಕಟ್ ಮಾಡ್ಕೊಳ್ಳಿ. ಎಲ್ಲವನ್ನು ಈ ಥರ ಕಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಹತ್ತುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನಾವು ಮಾಡ್ಕೋತಾ ಇರ್ತೀವಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೊರಗಡೆ ಹೋದರೂ ತುಂಬ ತಿಂತೀವಿ, ಹೊರಗಡೆ ಹೋದರೂ ತುಂಬ ಇಷ್ಟ ನನಗೆ ಈ ಥರ ತಿನ್ನೋದು. ಒಂದೆರಡು ತೊಲೆ ಚೆನ್ನಾಗಿ ಮಾಡ್ತಾರೆ, ಅಲ್ಲಿ ಹೋದ್ವಿ ಅಂದೇ ಕಟ್ ಬಜ್ಜಿನೇ ತೊಗೋತೀವಿ ನಾವು. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗೂ ಹತ್ತುತ್ತೆ. ಅದಕ್ಕೆ ನಾನು ಒಂದು ಸರಿ ವಿಡಿಯೋ ಮಾಡಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದ್ರ ಜೊತೆ ಪುದೀನ ಚಟ್ನಿ ತುಂಬ ಟೇಸ್ಟ್ ಹತ್ತುತ್ತೆ, ಮತ್ತು ಈರುಳ್ಳಿ ಹಾಕಿ ಕೊಡ್ತಾರೆ ಮೇಲ್ಗಡೆ, ಅದನ್ನು ತುಂಬ ಟೇಸ್ಟ್ ಹತ್ತುತ್ತೆ. ಅದಕ್ಕೆ ನಾನು ಮಾಡ್ತಾಯಿದ್ದೀನಿ, ಒಂದು ಸರಿ ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಇಷ್ಟೆಲ್ಲ ನಾನು ಕಟ್ ಮಾಡಿಕೊಂಡೆ. ಇವಾಗ ನೋಡಿ ಇಷ್ಟೆಲ್ಲ ಕಟ್ ಮಾಡ್ಕೊಂಡಿರೋದು. ಇವಾಗ ಎಣ್ಣೆಯಲ್ಲಿ ಮತ್ತೆ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಇದೇ ಕಟ್ ಬಜ್ಜಿ ಅಂತಾರೆ. ಇವಾಗ ಇನ್ನೊಮ್ಮೆ ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಕುರ್ಕುರು ಹತ್ತುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇವಾಗ ಮತ್ತೆ ಚೆನ್ನಾಗಿ ಕೈ ಆಡಿಸ್ಕೋತಾ ಚೆನ್ನಾಗಿ ನೋಡಿ, ಚೆನ್ನಾಗಿ ನೋಡಿ ಇಷ್ಟು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಹೀಗೆ ಚೆನ್ನಾಗಿ ತಿರುಗಿಸ್ಕೋತಾ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮತ್ತೆ ಕರಗಿಸ್ಕೋಬೇಕು ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟ್ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಬಜ್ಜಿಕ್ಕಿಂತ ಕಟ್ ಬಜ್ಜಿ ತುಂಬ ಟೇಸ್ಟ್ ಹತ್ತುತ್ತೆ. ನಾನು ನೋಡಿರೋ ಪ್ರಕಾರ ಅಂದರೆ ಬಜ್ಜಿಕ್ಕಿಂತ ಕಟ್ ಬಜ್ಜಿ ತುಂಬ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪುದೀನ ಚಟ್ನಿ ಜೊತೆ ತಿಂತಾಯಿದ್ರೆ ವಾವ್, ತುಂಬ ಸೂಪರಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು, ಕ್ರಿಸ್ಪಿಯಾಗಿ ಬರುತ್ತೆ. ಇಷ್ಟಾದರೆ ಸಾಕು, ನಾನು ತೆಕ್ಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಸರಿ ಟ್ರೈ ಮಾಡಿ ನೋಡಲ್ಲ, ನೋಡಿ ಎಲ್ಲ ಗೊತ್ತಾಗುತ್ತೆ ನಿಮಗೆಲ್ಲ, ತುಂಬ ಚೆನ್ನಾಗಾಗುತ್ತೆ. ಮತ್ತು ನನಗೆ ಕಮೆಂಟ್ಸ್ ಮಾಡಿ ಹೇಳಿ ಫ್ರೆಂಡ್ಸ್.
ಅಷ್ಟು ಮೆಣಸಿನ್ಕಾಯಿನೂ ತುಂಬ ಖಾರ ಇರೋದು ತೊಗೋಬಾರ್ದು, ಸ್ವಲ್ಪ ಸ್ವಲ್ಪ ಮೀಡಿಯಮ್ ಆಗಿರೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ರೆಡಿ ಆಗಿದೆ. ನೋಡಿ ಫ್ರೆಂಡ್ಸ್, ಇವಾಗ ಕಟ್ ಬಜ್ಜಿ ರೆಡಿ ಆಗಿದೆ. ನೋಡಿ, ಈ ಥರ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ನೋಡಿ, ಇವಾಗ ನಾನು ಎಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ. ಮತ್ತು ಅಂಡಿ ಸಾರಿ ಎಗ್ ಬಜ್ಜಿ ಮಾಡ್ಕೊಂಡಿದ್ದೀನಲ್ಲ ನೋಡಿ, ಅದನ್ನು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸಾರಿ, ನಮ್ಮ ಕಡೆ ಅಂಡಿ ಅಂತಾರಲ್ಲ, ಇಲ್ಲಿ ನಾನು ಅಂಡಿ ಅಂತಾರೆ ನಮ್ಮ ಕಡೆ, ಅದಕ್ಕೆ ಅಂಡಿ ಅಂತ ಬರ್ತಾಯಿದೆ. ಸಾರಿ, ಸ್ವಲ್ಪ ಮಿಸ್ಟೇಕ್ ಆದರೆ ಲ್ಯಾಂಗ್ವೇಜ್ ಮಿಸ್ಟೇಕ್. ನೋಡಿ, ಅಂಡಿ ಎಗ್ ಸಾರಿ ಎಗ್ ತೊಗೊಂಡಿದ್ದೀನಿ. ಎಗ್ ತೊಗೊಂಡು ಅದನ್ನು ಕಟ್ ಮಾಡಬೇಕು, ತುಂಬ ಟೇಸ್ಟ್ ಆಗುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರನೂ. ನನ್ನ ಮಗನಂತೂ ಎಲ್ಲ ತಿಂತಾನೆ, ತುಂಬ ಇಷ್ಟಪಟ್ಟು ತಿಂತಾನೆ. ಈ ಥರ ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು, ದೊಡ್ಡವರು ಎಲ್ಲರೂ ತಿಂತಾರೆ. ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಥರ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಕಟ್ ಮಾಡ್ಕೊಂಡಿದ್ದು ನೋಡಿ, ನಾನು ಎಲ್ಲ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಎಗ್ ಮೇಲೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀನಿ, ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಪುದೀನ ಚಟ್ನಿ ಮಾಡ್ಕೊಂಡಿದ್ದೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಸ್ವಲ್ಪ ಏನಂತೀರ, ನಾನು ಚಾಟ್ ಮಸಾಲ ಉದುರ್ಸ್ಕೊಂಡಿದ್ದೀನಲ್ಲ, ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚಾಟ್ ಮಸಾಲ ಉದುರ್ಸ್ಕೊಂಡು ಸ್ವಲ್ಪ ಮಸಾಲ ಉದುರ್ಸ್ಕೊಂಡ್ರೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಹೊಸ ಥರ ಟ್ರೈ ಮಾಡಿದ್ದೀನಿ ಅನ್ಕೋತೀನಿ. ಈ ಥರ ಎಲ್ರಿಗೂ ಗೊತ್ತಿರ್ಬೋದು, ಸ್ವಲ್ಪ ಜನಕ್ಕೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಹೇಗಿದೆ ಹೇಳಿ ನನ್ನ ವಿಡಿಯೋ. ಫೈನಲ್ ರಿಸಲ್ಟ್ ಹೀಗಿದೆ ನೋಡಿ ಫ್ರೆಂಡ್ಸ್, ಸೂಪರಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಖಾರ ಸ್ವಲ್ಪ ಕಮ್ಮಿ ಹಾಕಿ ಮಕ್ಕಳಿಗೆ ಕೊಟ್ಟರು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ವೆರೈಟಿ ವೆರೈಟಿಯಾಗಿ ಮಾಡಿಕೊಟ್ರೆ ಪುದೀನ ಚಟ್ನಿ ಜೊತೆ ಸೂಪರಾಗಿರುತ್ತೆ, ಕಾಂಬಿನೇಷನ್ ಸೂಪರಾಗಿದೆ ಪುದೀನ ಚಟ್ನಿ ಜೊತೆ. ಒಂದು ಸರಿ ಟ್ರೈ ಮಾಡಿ ನೋಡಿ. ಮತ್ತು ಕಟ್ ಬಜ್ಜಿ ಮೇಲೆ ಈರುಳ್ಳಿ ಮತ್ತು ಪುದೀನ ಚಟ್ನಿ ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಗೊತ್ತಾಗುತ್ತೆ ಹೇಗಿದೆ ಅಂತ. I hope ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much. ಮತ್ತೆ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ.